ಭಾಲ್ಕಿಯಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ, ಡಾಕ್ಟರ್ ಬಸವಲಿಂಗ ಅವಧೂತರ ಪ್ರವಚನ. ಪ್ರತಿಯೊಬ್ಬರು ಪ್ರೀತಿ ವಿಶ್ವಾಸದಿಂದ ಬದುಕು ಸಾಗಿಸಬೇಕು. ಮಾನವ ಜನ್ಮ ಶ್ರೇಷ್ಠವಾದದ್ದು. ಪ್ರತಿಯೊಬ್ಬರು ದ್ವೇಷ ಅಸೂಯೆಯನ್ನ ಕಿತ್ತೊಗೆದು ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಬದುಕು ಸಾಗಿಸಬೇಕೆಂದು ತೆಲಂಗಾಣದ ಮಲ್ಲಯ್ಯಗಿರಿ ಹಾಗೂ ದಗಲ್ಮಡ್ಡಿ ಆಶ್ರಮದ ಪೀಠಾಧಿಪತಿ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಅವಧೂತರು ಹೇಳಿದರು. ಭಾಲ್ಕಿ ಪಟ್ಟಣದಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಶನಿವಾರ ರಾತ್ರಿ ಆಯೋಜಿಸಿದ ಪ್ರವಚನ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಸಂತರ, ಶರಣರ, ಮಹನೀಯರ ನಡೆನುಡಿಗಳು ಜೀವನ ಆದರ್ಶವಾಗಬೇಕು. ಇಂದಿನ ಯುವಕರು ಮೊಬೈಲ್ ಬಳಸುವುದು, ಕುಣಿದು ಕುಪ್ಪಳಿಸುವುದರಲ್ಲಿಯೇ ಕಾಲಹರಣ ಮಾಡುತ್ತಿದ್ದಾರೆ. ಹೀಗಾಗದಂತೆ ಯುವಕರು ಹೆಚ್ಚಿನ ಸಮಯ ಪುಸ್ತಕ ಓದುವುದು, ಧಾರ್ಮಿಕ ಕಾರ್ಯಕ್ರಮ, ಪ್ರವಚನ ಆಲಿಸಬೇಕೆಂದು ಕಿವಿ ಮಾತು ಹೇಳಿದರು. ಮಕ್ಕಳಲ್ಲಿ ಪ್ರತಿಭೆ ಕೊರತೆ ಇಲ್ಲ, ಆದರೆ ಸಂಸ್ಕಾರದ ಕೊರತೆ ಎದ್ದು ಕಾಣುತ್ತಿದೆ. ಅದರಿಂದ ಪ್ರತಿಯೊಬ್ಬರು ತಮ್ಮ ಮಕ್ಕಳಿಗೆ ಶಿಕ್ಷಣದೊಂದಿಗೆ ಉತ್ತಮ ಸಂಸ್ಕಾರ ನೀಡಬೇಕೆಂದು ಸಲಹೆ ನೀಡಿದರು. ಅನಗತ್ಯ ವ್ಯರ್ಥ ಚಿಂತೆ ಮಾಡುವುದನ್ನು ಬಿಡಬೇಕು. ಬೇಡವಾದ ವಿಷಯಗಳಿಗೆ ಚಿಂತೆ ಮಾಡುತ್ತಾ ಹೋದರೆ ದೈಹಿಕ ಹಾಗೂ ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಒತ್ತಡರಹಿತ ಜೀವನ ನಡೆಸಲು ದಿನಚರಿಯಲ್ಲಿ ಧ್ಯಾನ, ಯೋಗ, ದೇಹದಂಡನೆ ಅಗತ್ಯ ಎಂದರು. ಸಾತ್ವಿಕ ಆಹಾರ ಆರೋಗ್ಯಕ್ಕೆ ದಿವ್ಯ ಔಷಧಿಯಾಗಿದ್ದು, ಸಾತ್ವಿಕ ಆಹಾರ ಪದ್ಧತಿ ಅನುಸರಿಸಿ ಹಾನಿಕಾರಕ ಔಷಧಿ ಗುಳಿಗೆಗಳಿಂದ ದೂರವಿರಲು ಸಲಹೆ ನೀಡಿದ್ರು. ಇತ್ತೀಚಿನ ದಿನಗಳಲ್ಲಿ ಅಪ್ರಾಪ್ತರ ವಾಹನಗಳನ್ನು ಚಲಾಯಿಸಿ ಅಪಘಾತಕ್ಕೀಡಾಗಿ ಸಾವನ್ನಪ್ಪುತ್ತಿರುವುದು ಕಳವಳಕಾರಿ ಸಂಗತಿ. ಪಾಲಕರು ಅಪ್ರಾಪ್ತ ವಯಸ್ಸಿನ ಮಕ್ಕಳ ಕೈಗೆ ವಾಹನಗಳನ್ನು ಕೊಡಬಾರದು. ಜೊತೆಗೆ ಮದ್ಯಪಾನ ಮಾಡಿ ವಾಹನ ಚಲಾಯಿಸುವವರ ಲೈಸೆನ್ಸ್ ರದ್ದು ಮಾಡಬೇಕೆಂದರು. ಕಾರ್ಯಕ್ರಮದಲ್ಲಿ ಜಾತ್ರಾ ಮಹೋತ್ಸವದ ದೇವಸ್ಥಾನದ ಸಮಿತಿ ಅಧ್ಯಕ್ಷರಾದಂಥ ರಾಜಪ್ಪ ಪಾಟೀಲ್ ಅವರು, ಜೊತೆಗೆ ಕಾರ್ಯದರ್ಶಿ ಬಸವರಾಜ್ ವಂಕೆ, ಅದೇ ರೀತಿ ಕಪಿಲ್ ಕಲ್ಯಾಣೆ, ಸಂಗಮೇಶ್ ವಾಲೆ, ಶಿವಸ್ವಾಮಿ ಮಲ್ಲೇಗಿರಿ, ಬಸವರಾಜ್ ಉಪ್ಪೆ, ಧರ್ಮೇಂದ್ರ ವಂಕೆ, ಬಾಬುರಾವ್ ಹಾರ್ಕೂಡೆ, ದೇವೇಂದ್ರ ಕರಂಜೆ ಸೇರಿ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಉಪಸ್ಥಿತರಿದ್ದರು.
ವೀರಭದ್ರೇಶ್ವರ ತೇರು ಎಳೀತಿರೋ ಅವರೆಲ್ಲರ ಮನ್ಯಾಗ ನಿಮ್ಮದು ಕಷ್ಟ ಎಲ್ಲ ಗುಂಜಿಕೊಂಡು ದೂರ ಮಾಡಲಿ ಭಗವಂತ ಅಂಥೇಳಿ. ಇಷ್ಟೊತ್ತನ ನೀವೆಲ್ಲ ಪಾಪ ಈ ಚಳ್ಯಾಗ ಭೀ ಬಂದು ಕುಂತೀರಂದ್ರೆ ನನ್ನ ಮ್ಯಾಲೆ ನೀವು ಎಷ್ಟು ಪ್ರೇಮ ಇಟ್ಕೊಂಡಿರೋ. ನೀವೆಲ್ಲ ನನ್ನ ತಾಯಿ ಅನ್ನಕ್ಲೆ, ನನ್ನ ಅಕ್ಕ ತಂಗಿಯರು ಇದ್ದಂಗೆ ಇದ್ದೀರಿ, ನನ್ನ ಅಣ್ಣ ತಮ್ಮರು ಇದ್ದಂಗೆ ಇದ್ದೀರಿ. ನೀವೆಲ್ಲರೂ ಮಸ್ತ್ ಇರ್ರಿ. ಇನ್ನೊಂದು ಮಾತು, ಜಗಳ ಆಡ್ಕೋಬೇಡ್ರಿ ಪ್ಲೀಸ್, ಕಾಲು ಬೀಳ್ತೀನಿ. ಮಕ್ಕಳಿಗೆ ಸಂಸ್ಕಾರ ಕೊಡ್ರಿ, ಹಾಳು ಮಾಡ್ಕೋಬೇಡ್ರಿ. ವಿದ್ಯೆ ಬುದ್ಧಿ ಎಷ್ಟರ ಕೊಡ್ರಿ ಖರೆ, ನಿಮ್ಗೆ ಅವರು ಕಷ್ಟದಾಗ ಒಂದು ತೆಂಬಿಗೆ ನೀರು ಕೊಡಕ್ಲೆ ಮಕ್ಕಳಿಗೆ ಬೆಳೆಸ್ಕೊರಿ. ಮನೆ ಎಷ್ಟು ದೊಡ್ಡದಂಬುದು ಮುಖ್ಯ ಅಲ್ಲ, ಮಕ್ಕಳು ಕಷ್ಟದಾಗ ಕೈ ಹಿಡಿತಾರ ಇಲ್ಲ ಅಂಬುದು ಭಾಳ ದೊಡ್ಡ ಪ್ರಶ್ನೆ ಆಕ್ಕುಂತದ ಈಗೆಲ್ಲ. ಅದ್ರ ಕಡೆನೂ ನೀವು ಇಷ್ಟೆಲ್ಲ ಎಲ್ಲೆಲ್ಲಿಂದ ದೂರ ದೂರ್ಲಿಂದೆಲ್ಲ ಏನೇನು ಬಂದಿರಲ್ಲ, ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ ಭಗವಂತ, ಸದಾ ಸುಖಲಿಂದ ಇಡಲಿ ಅಂತಂತ ಹೇಳಿ.
ಗುಣವು ಬಿಡದೆ ಹೋದಿ, ಆಹಾ ನಾನೇ ಜಾಣನೆಂದಿ, ಮನಸ್ಸಿನ ಗುಣವು ಬಿಡದೆ ಹೋದಿ, ಓಹೋ ನಾನೇ ಜಾಣನೆಂದಿ, ಮನಸ್ಸಿನ ಗುಣವು ಬಿಡದೆ ಹೋದಿ. ಚಂದಣ್ಣ ಸಮಗಾರ ಹರಳಯ್ಯ ಮಾದರ ಚೆನ್ನಯ್ಯ ಮೂಲಿಯ ಚಂದಣ್ಣ, ಕಿನ್ನಾರಿ ಬೊಮ್ಮಯ್ಯ ಮೇದಾರ ಕೇತಯ್ಯ ಕುಂಬಾರ ಗುಂಡಣ್ಣ. ಕಿನ್ನಾರಿ ಬೊಮ್ಮಯ್ಯ ಮೇದಾರ ಕೇತಯ್ಯ ಕುಂಬಾರ ಗುಂಡಣ್ಣ. ಜನ್ಮ ಸಾಲದಣ್ಣ, ಕಲ್ಯಾಣ ಶರಣರ ಮಹಿಮೆ ಸಾರಲು ಜನ್ಮ ಸಾಲದಣ್ಣ. ವೈರಾಗ್ಯ ನಿಧಿ ಶ್ರೀ ಅಕ್ಕ ಮಾದೇವಿ ಶಿವನ ಕಂಡಳಣ್ಣ. ವೈರಾಗ್ಯ ನಿಧಿ ಶ್ರೀ ಅಕ್ಕ ಮಾದೇವಿ ಶಿವನ ಕಂಡಳಮ್ಮ. ಆದದ್ದು ಆಗೋಯ್ತು, ಗುರುವಿನ ಪಾಣಿ ತಿಳ್ಕೋ.
ಇಳಕಲ್ ಸಾಡಿ ಸೆಂಟರ್, ಭಾಲ್ಕಿ. ಇಳಕಲ್ ಸೀರೆಗಳ ತಯಾರಕರು. ಮದುವೆ, ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. ಇಳಕಲ್ ಸಾಡಿ centre, near Gandhi Chowk, behind flower market, Bhalki. Call 7975776694.